ಹೊಸಕೋಟೆ ತಾಲೂಕಿನ ಬಹು ವರ್ಷಗಳ ಕನಸಾಗಿದ್ದ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಸಭಾಂಗಣವನ್ನು ಎಲ್ಲ ಸದಸ್ಯರ ಹಾಗೂ ದಾನಿಗಳ ಸಹಾಯದಿಂದ ಮುಂಬರುವ ಮಾರ್ಚ್ ತಿಂಗಳಲ್ಲಿ ಪ್ರಾರಂಭ ಮಾಡಲು ಸಂಘದಲ್ಲಿ ತೀರ್ಮಾನಿಸಲಾಗಿದ್ದು, ಎಲ್ಲರ ಸಹಕಾರ ಅಗತ್ಯ ಎಂದು ಸರ್ಕಾರಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಕೆ ನಾರಾಯಣಸ್ವಾಮಿ ತಿಳಿಸಿದ್ದಾರೆ. ಹೊಸಕೋಟೆ ನಗರದ ಸರ್ಕಾರಿ ನಿವೃತ್ತ ನೌಕರರ ಸಂಘದ ನೂತನ ಕಟ್ಟಡ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸದಸ್ಯರ ಸಭೆಯಲ್ಲಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅಧ್ಯಕ್ಷ ಕೆ ನಾರಾಯಣಸ್ವಾಮಿ ಅವರು, ನಾನು ಈ ಸಂಘದಲ್ಲಿ ಎಂಟು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದು, ನಾನು ಬಂದಾಗ ಇನ್ನೂರ ಅರವತ್ತ ಎಂಟು ಸದಸ್ಯರು ಮಾತ್ರ ಇದ್ದರು. ಆದರೆ ನಾನು ಅಧ್ಯಕ್ಷನಾಗಿ ಶ್ರಮಪಟ್ಟು ಸಾವಿರದ ನಾಲ್ಕು ಸದಸ್ಯರನ್ನ ಒಳಗೊಂಡಂತೆ ಕೆಲಸ ಮಾಡಿದ್ದೇನೆ ಹಾಗೂ ನನ್ನ ಅಧಿಕಾರದ ಅವಧಿಯಲ್ಲಿ ಬಹು ವರ್ಷಗಳ ಕನಸಾಗಿದ್ದ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಸಭಾಂಗಣವನ್ನು ದಾನಿಗಳ ಹಾಗೂ ಎಲ್ಲ ಸದಸ್ಯರ ಸಹಕಾರದಿಂದ ಸುಮಾರು ಐವತ್ತು ಲಕ್ಷದ ವೆಚ್ಚದಲ್ಲಿ ನಿರ್ಮಾಣ ಮಾಡಿದ್ದು ನನಗೆ ಹೆಮ್ಮೆಯ ವಿಷಯವಾಗಿದೆ. ಈ ಸಭಾಂಗಣವನ್ನು ಮುಂದಿನ ತಿಂಗಳು ಪ್ರಾರಂಭೋತ್ಸವ ಮಾಡಲು ಸಂಘದಲ್ಲಿ ತೀರ್ಮಾನಿಸಲಾಗುವುದು ಎಂದರು.
ತಾಲೂಕು ನಿವೃತ್ತ ನೌಕರ ಸಂಘದ ಅಧ್ಯಕ್ಷರಾಗಿ ಸುಮಾರು ಎಂಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ನಾನು ಬಂದ ಮೇಲೆ ಮೊದಲು ಇನ್ನೂರ ಅರವತ್ತೆಂಟು ಇದು ಮೆಂಬರ್ಸ್ ಇದ್ದರು. ಈಗ ಒಂದು ಸಾವಿರದ ನಾಲ್ಕು ಮೆಂಬರ್ಶಿಪ್ಪನ್ನು ಮಾಡಿದ್ದೀನಿ. ಮತ್ತು ಬಿಲ್ಡಿಂಗ್ ಇರಲಿಲ್ಲ ಮೀಟಿಂಗ್ ಮಾಡೋದಕ್ಕೆ, ಎಲ್ಲ ಇದ್ರ ಕಡೆ ಸ್ಕೂಲುಗಳಲ್ಲಿ ಅಲ್ಲಿ ಇಲ್ಲಿ ಮಾಡ್ತಾಯಿದ್ರು. ಈಗ ನಾನು ಬಂದ ಮೇಲೆ ಐವತ್ತು ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಈ ಭವನ ನಿರ್ಮಾಣ ಮಾಡಿದ್ದೀನಿ. ನನ್ನ ಸರ್ವೀಸ್ನಲ್ಲಿ ಇದು ಮೂರನೇ ಒಂದು ಅವಕಾಶ ನನ್ನ ಸಿಕ್ಕಿರೋದು. ನಾನು ರಾಜ್ಯ ಮಟ್ಟದಲ್ಲಿ ಕೂಡ ಕೆಲಸ ಮಾಡಿದ್ದೀನಿ, ಜಿಲ್ಲಾ ಮಟ್ಟದಲ್ಲಿ ಕೆಲಸ ಮಾಡಿದ್ದೀನಿ. ನಿವೃತ್ತಿ ಆದಮೇಲೆ ಇದೊಂದು ಅವಕಾಶ, ಸದಾವಕಾಶ ಸಿಕ್ಕಿದೆ. ನನಗೆ ದೇವರು ವರ ಅಂತ ಹೇಳ್ಬೋದು. ಇಷ್ಟು ಜನ ನಾನು ಸಂಘಟನೆ ಮಾಡಿ ಈ ಒಳ್ಳೆಯ ಕೆಲಸ ಮಾಡಿರೋದು ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ ಅಂತೇಳಿ ತಮ್ಮ ಮುಂದೆ ನನ್ನ ಇಚ್ಛೆಯಿಂದ ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ತಿಂಗಳು ಓಪನ್ ಮಾಡೋದಕ್ಕೆ, ಇದನ್ನು ಪ್ರಾರಂಭೋತ್ಸವ ಮಾಡೋದಕ್ಕೆ ನಾವು ತೀರ್ಮಾನ ತಗೊಂಡು ನಿಮ್ಮನ್ನೆಲ್ಲ ಕರೆಸಿ ಆವತ್ತು ಉದ್ಘಾಟನೆ ಮಾಡ್ತೀವಿ ಅಂತ ಅಂತ ಕೋರ್ತಾ ತಾನು ಈ ಭಾಷಣವನ್ನು ಮುಗಿಸ್ತಾ ಇದ್ದೀನಿ.
ಬಳಿಕ ದಾನಿಗಳು ಹಾಗೂ ನಿವೃತ್ತ ನೌಕರರ ಅಬಕಾರಿ ಶ್ರೀನಿವಾಸ್ ಮಾತನಾಡಿ, ಸರ್ಕಾರಿ ನಿವೃತ್ತ ನೌಕರರಿಗೆ ಬಹಳ ತೊಂದರೆ ಕಾಡುತ್ತಿರುತ್ತದೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಯಾವುದೇ ಸಹಾಯ ಮಾಡಿಲ್ಲ. ಎಪ್ಪತ್ತು ವರ್ಷ ಕಳೆದ ಮೇಲೆ ಎಲ್ಲರಿಗೂ ಆರೋಗ್ಯ ಸಮಸ್ಯೆ ಹೆಚ್ಚಾಗುತ್ತದೆ. ಆದ್ದರಿಂದ ನಿವೃತ್ತ ನೌಕರರಿಗೆ ಸರ್ಕಾರ ಉಚಿತ ಆರೋಗ್ಯ ಸೇವೆ ನೀಡಬೇಕು ಎಂದು ಮನವಿ ಮಾಡುತ್ತೇನೆ ಎಂದರು.
ಸರ್ಕಾರಿ ನಿವೃತ್ತ ನೌಕರ ಸಂಘದ ಅಧ್ಯಕ್ಷರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಪದಾಧಿಕಾರಿಗಳೆಲ್ಲನೂ ಇವತ್ತು ಇಲ್ಲಿ ಸಭೆ ಮಾಡಿ ಭಾಳ ಅಚ್ಚುಕಟ್ಟಾಗೆಲ್ಲ ಸಭೆ ನಡೆದೈತೆ. ಏನು ಮುಂದಿನ ಉದ್ದೇಶ ಅಂತಂದರೆ, ಕೆಲವು ಸರ್ಕಾರಿ ನೌಕರರಿಗೆ ಭಾಳ ತೊಂದರೆ ಇದೆ.
ಭಾಳ ತೊಂದರೆಗಳಿದೆ. ಆ ತೊಂದರೆಗಳು ನಿವೃತ್ತಿ ನೌಕರರಿಗೆ ಅವ್ರಿಗೆ ಬರಬೇಕಾಗಿರ್ತಕ್ಕಂಥ ಸವಲತ್ತುಗಳು ಕಣ್ಣೊರ್ಸೋ ಕೆಲಸ ಮಾಡ್ತಾರೆ ಸರ್ಕಾರಗಳು. ಆದ್ದರಿಂದ ಯಾವುದೇ ಬೇಜವಾಬ್ದಾರಿ ಇಲ್ಲದಂತೆ ನಾವು ಹೋರಾಟನ ಮುಂದುವರಿಸ್ಬೇಕು. ಇವತ್ತು ಸರ್ಕಾರಿ ನೌಕರಿಗೆ ಎಷ್ಟು ತೊಂದರೆ, ಎಲ್ಲರೂ ಸೌಖ್ಯ, ಎಲ್ಲರೂ ಸೌಖ್ಯವಾಗಿಲ್ಲ. ಇವತ್ತು ಭಾಳಷ್ಟು ಜನಕ್ಕೆ ಭಾಳ ತೊಂದರೆಗಳಿದೆ. ಮನೆಯಲ್ಲಿ ಹೆಂಗಸ್ರಿಗೆ ಕಾಯಿಲೆಗಳಾಗಿರ್ಬೋದು, ಅವ್ರಿಗೆ ಕಾಯಿಲೆಗಳಾಗಿರ್ಬೋದು, ಅವ್ರ ಮಕ್ಕಳ ಕಾಯಿಲೆಗಳಾಗಿರ್ಬೋದು. ಈ ಸವಲತ್ತು ಸರ್ಕಾರದಿಂದ ಮೆಡಿ ಮೆಡಿಕಲ್ ಟ್ರೀಟ್ಮೆಂಟ್ಗೆ ಫ್ರೀ ಅನುದಾನ ಕೊಡೋಂಥ ರೀತಿಯಲ್ಲಿ ನಡಿಬೇಕು. ಆದ್ದರಿಂದ ಸರ್ಕಾರ, ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಇವರೆಲ್ಲ ಸೇರಿ ಈ ಸರ್ಕಾರಿ ನಿವೃತ್ತಿ ನೌಕರರ ಕಷ್ಟ ಸುಖಗಳನ್ನ ಆಲಿಸಿ ಲಾಲಿಸಿ ಇದನ್ನ ಆದಷ್ಟು ಬೇಗನೆ ಜಾರಿಗೆ ಕೊಡ್ಬೇಕಂತ ಹೇಳಿದೆ ನಾನು ಸರ್ಕಾರ ಪ ಸರ್ಕಾರನ ಮನವಿ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೇನೆ. ಹಾಗೂ ನಮ್ಮ ಸಂಘದ ರಾಜ್ಯ ಅಧ್ಯಕ್ಷಗಳಾಗಿರ್ಬೋದು, ಜಿಲ್ಲಾ ಅಧ್ಯಕ್ಷಗಳಾಗಿರ್ಬೋದು, ತಾಲೂಕು ಅಧ್ಯಕ್ಷಗಳಾಗಿರ್ಬೋದು ಮತ್ತು ಎಲ್ಲ ಸದಸ್ಯರಾಗಿರ್ಬೋದು, ಇವ್ರಿಗೆ ನಾವು ಕೈ ಜೋಡಿಸ್ಬೇಕು. ಜೊತೆಯಲ್ಲಿ ಏನೇ ಕಾರ್ಯಕ್ರಮ ಕರೆದ್ರೆ ಕೂಡ ನಾವು ಹೋಗಿ ನಿಂತು ನಾವು ಇದ್ದೀರಿ ಸರ್ ನಿಮ್ಮ ಬೆಂಬಲಕ್ಕೆ ಅಂತ ನಿಲ್ಲಬೇಕು. ಎಲ್ಲ ಕಾರ್ಯಗಳನ್ನು ನಾವು ಸರ್ಕಾರದ ವತಿಯಿಂದ ಮಾಡಿಸ್ಕೊಳ್ಬೇಕಂತೇಳಿ ನಾನು ಇಚ್ಛೆ ಪಡ್ತೀನಿ. ಇವತ್ತು ಐನೂರು ರೂಪಾಯಿ ಕೊಡೋದು, ಸಾವಿರ ರೂಪಾಯಿ ಕೊಡೋದು ಕಷ್ಟ ಆಗಿದ್ರೆ ತಿಂಗಳಿಗೆ ಒಂದು ನೂರು ರೂಪಾಯಿ. ಇವತ್ತು ನಾವೆಲ್ಲೊಂದು ಕಡೆ ಕುತ್ಕೊಂಡು ಒಂದು ಟೀ ಕಾಫಿ ಕುಡಿದ್ರೆ ನೂರು ರೂಪಾಯಿ ಆಗುತ್ತದೆ. ಅದು ನೂರು ರೂಪಾಯಿ ಕೊಟ್ಟರೆ ಯಾರಿಗೂ ಕಷ್ಟ ಕಾಣಿಸಲ್ಲ. ಪ್ರತಿಯೊಬ್ಬರೂ ಮಾನವೀಯತೆ ಅಂತ ನಮ್ಮ ಸಂಘಟನೆ ಅಂತ ಹೇಳಿದ್ರೆ ಒಂದು ಒಂದು ನೂರು ರೂಪಾಯಿ ಕೊಡಬೇಕು ಅಂತ ಹೇಳಿದೆ ನಾನು ನಮ್ಮ ಪ ಪದಾಧಿಕಾರಿಗಳಲ್ಲಿ ಮತ್ತು ನಮ್ಮ ಸದಸ್ಯರಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದೇ ರೀತಿ ಇವರು ಕೋಡು ಬೆಂಗ್ ಬ್ಯಾಂಕ್ನಲ್ಲಿ ಕೋಡ್ ಓಪನ್ ಮಾಡಿಬಿಟ್ಟು ಅವ್ರಿಗೆಲ್ಲ ನಂಬರ್ ಕೊಟ್ಟರೆ ಕೊಟ್ಟರೆ ಅವ್ರು ಅದಕ್ಕೆ ಒಂದು ನೂರು ರೂಪಾಯಿ ಅವರೇ ಜಮಾ ಮಾಡ್ತಾರೆ ಅಂಥೇಳಿ ನಾನು ಭಾವಿಸಿದ್ದೇನೆ. ಇದಕ್ಕೆಲ್ಲ ಸರ್ಕಾರ ಕೊಡ್ತಾರೆ ಅಂದ್ಬಿಟ್ಟು ನಾನು ನಂಬಿಕೆಯನ್ನು ಇಟ್ಕೊಂಡಿದ್ದೇನೆ.
ಸ್ನೇಹಿತರೆ, ಈ ದಿವಸ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಸರ್ಕಾರಿ ನಿವೃತ್ತ ನೌಕರರ ಸಂಘದಲ್ಲಿ ಒಂದು ಸಭೆಯನ್ನು ಕರೆದು ನೂತನವಾದ ಕಟ್ಟಡದಲ್ಲಿ ಈ ಕಟ್ಟಡ ಎಲ್ಲಿಗೆ ಬಂದಿದೆ, ಯಾವ ರೀತಿ ಬಂದಿದೆ, ಮುಂದೆ ಏನಾಗಬೇಕು, ಪ್ರಾರಂಭೋತ್ಸವ ಯಾವಾಗ, ಇದರ ನಿಮ್ಮ ಪಾತ್ರ ಏನು ಅನ್ನೋದನ್ನೆಲ್ಲ ಜನ ನಮ್ಮ ನಿವೃತ್ತ ಬಂಧುಗಳಿಗೆ ಮನವರಿಕೆ ಮಾಡಲಿಕ್ಕೋಸ್ಕರವಾಗಿ ತಾಲೂಕು ಅಧ್ಯಕ್ಷರಾದಿಯಾಗಿ ಎಲ್ಲ ಪದಾಧಿಕಾರಿಗಳು ಸೇರಿ ಸಭೆ ಕರೆದಿದ್ರು. ಭಾಳ ಅಚ್ಚುಕಟ್ಟಾಗಿ ಈ ಸಭೆ ನಡೆದಿದೆ. ನಾವು ಮಾತನಾಡ್ತಾ ಏನು ಹೇಳೋದು ಅಂತಂದರೆ, ನಮ್ಮ ನಿವೃತ್ತಿ ನೌಕರರು ಪೆನ್ಷನ್ನಲ್ಲೇ ಬದುಕುವಂಥವ್ರು ನಾವೆಲ್ಲ. ನಮ್ಗೆ ಇವತ್ತಿನ ದಿವಸ ಅರ್ಧ ಸಂಬಳನೂ ಕೂಡ ನಮಗೆ ಸಿಗ್ತಾ ಇಲ್ಲ. ನಾವು ಈ ನಿಟ್ಟಿನಲ್ಲಿ ಸರ್ಕಾರ ನಿವೃತ್ತರನ್ನ ಕಡೆಗಣಿಸಬಾರ್ದು, ಒಂದು ಕಣ್ಣಲ್ಲಿ ನೋಡಬಾರ್ದು, ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆನ ಮಾಡಬಾರ್ದು. ನಾವು ನಲವತ್ತು ವರ್ಷಗಳ ಕಾಲ ಸರ್ಕಾರದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಿ ಆದಮೇಲೆ ಇವಾಗ ತುಂಬ ಕಷ್ಟದಲ್ಲಿದ್ದೇವೆ. ಕಷ್ಟದಲ್ಲಿರುವಾಗ ನಮಗೆ ಆರೋಗ್ಯದ ಸಮಸ್ಯೆ ತುಂಬ ಇದೆ. ಆರೋಗ್ಯ ಸಮಸ್ಯೆಯನ್ನು ನಿವಾರಿಸಬೇಕು ಅನ್ನೋದರಿಂದ ಉಚಿತ ಆರೋಗ್ಯ ಸಂಜೀವಿನಿ ಸೇವೆಯನ್ನು ನಮಗೆ ಕೊಡಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಈಗಾಗಲೇ ಮನವಿ ಮಾಡಿಕೊಂಡಿದ್ದೇವೆ. ಆದರೆ ಸರ್ಕಾರ ಇನ್ನೂ ಕೂಡ ಮೀನಮೇಷ ಎಣಿಸ್ತಾ ಇದೆ. ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷ ತುಂಬಿದವರಿಗೆ ಹೆಚ್ಚುವರಿ ಒಂದು ಐದು ಪರ್ಸೆಂಟು ಮತ್ತು ಹತ್ತು ಪರ್ಸೆಂಟು ನಮಗೆ ಹೆಚ್ಚುವರಿ ಭತ್ಯೆಯನ್ನು ಕೊಡಬೇಕು ಅಂತಲೂ ಕೂಡ ಕೇಳ್ಕೊಂಡಿದ್ದೇವೆ. ಎಂಬತ್ತು ವರ್ಷದವ್ರಿಗೆ ಈಗಾಗಲೇ ಇಪ್ಪತ್ತು ಪರ್ಸೆಂಟು ಹೆಚ್ಚುವರಿ ಭತ್ಯೆ ಕೊಡ್ತಾ ಇದ್ದಾರೆ. ಆದರೆ ಎಷ್ಟು ಜನ ಎಂಬತ್ತು ವರ್ಷದವರೆಗೂ ನಾವು ಬದುಕಿರ್ತೇವೆ? ಆ ನಿಟ್ಟಿನೊಳಗೆ ಬದುಕಿರುವಾಗಲೇ ನಮಗೆ ಒಂದಿಷ್ಟು ಅವಕಾಶ ಮಾಡಿಕೊಡಿ, ನಾವು ಕೂಡ ಆರೋಗ್ಯಪೂರ್ಣವಾಗಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಸರ್ಕಾರದೊಡನೆ ಒಂದು ಬೇಡಿಕೆ ಇಡಲಿಕ್ಕೋಸ್ಕರ ನಾವೊಂದು ಬೃಹತ್ ಸಮಾವೇಶವನ್ನು ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಎಲ್ಲ ನಿವೃತ್ತ ಬಂಧುಗಳು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ಈ ಮೂಲಕ ನಿಮ್ಮ ಮೂಲಕ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ ಬಿಪಿ ಶ್ರೀನಿವಾಸಯ್ಯ, ನಿವೃತ್ತ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಮಹಾಲಿಂಗಪ್ಪ, ತಾಲೂಕು ಅಧ್ಯಕ್ಷ ಕೆ ನಾರಾಯಣಪ್ಪ, ಉಪಾಧ್ಯಕ್ಷ ಬಿ ಚನ್ನಪ್ಪ, ಮುನಿಶಾಮಯ್ಯ, ಮುನಿಶಾಮಿಗೌಡ, ಗೌರಾಚಾರ್, ಮುನಿಶಾಮಶೆಟ್ಟಿ, ಚಂದ್ರಶೇಖರ್, ನಾಗರಾಜು ಸೇರಿದಂತೆ ಅನೇಕ ಮುಖಂಡರು, ಸದಸ್ಯರು ಹಾಜರಿದ್ದರು.